ಆಮೇಲೆ ಇದ್ರ ಜೊತೆಗೆ ಏನು ಇನ್ನೊಂದು ಏನಾಗ್ತಂದ್ರೆ ಅಗ್ನಿಹೋತ್ರದ್ದು ಒಂದು ಭಾಳ ಮಹತ್ವ ಐತಿ. ಕೇಳಿರೇನು ಅಗ್ನಿಹೋತ್ರ?
ಹ್ಞೂ, ಕೇಳಿದೇವೆ ರೀ.
ಗುರ್ತದಲ್ಲ?
ಕೇಳಿದೇವೆ ರೀ, ಆದ್ರೆ ಅಷ್ಟ್ರ ಬಗ್ಗೆ ಸ್ಟಡಿ ಮಾಡಿಲ್ಲ ರೀ ಅದಕ್ಕೆ.
ಸ್ಟಡಿ ಮಾಡಿಲ್ಲಲ್ಲ, ಸ್ಟಡಿ ಮಾಡಿರಿ ಗುರ್ತಾಗ್ತದೆ. ನಂದು ಸೆಲ್ಫ್ ಎಕ್ಸ್ಪೀರಿಯನ್ಸ್.
ಹಾಂ
ನನಗೆ ತಲೆ ಮೇಲೆ ಒಂದು ಐದು ಆರು ಕೆ ಜಿದು ರಾಡ್ ಬಿದ್ದಿತ್ತು ಇಲ್ಲಿ.
ಹಾಂ ರೀ.
ಬೆಳಣ ಇಮ್ಮಿಡಿಯೇಟ್ಲಿ ಹೋಗಿ ಅದ್ರ ಬೂದಿ ಒರೆಸ್ಕೊಂಡೀನಿ, ಗುಮ್ಮಡಿಸೋದಕ್ಕೆ ಎದ್ದಿಲ್ಲ ಮ್ಯಾಲೆ. ಅವ್ರಿದ್ರು ನೋಡ್ರಿ ಕ್ಯಾಮ್ರಾಮ್ಯಾನ್. ಅದಕ್ಕೆ ಅದ್ರದ್ದು ಪೂರಕ ಏನೇನು ಅಡ್ವಾಂಟೇಜ್ ಆತಂದ್ರೆ, ಒಂದು ಸ್ಪೂನ್ ತುಪ್ಪ ನಾವು ಅದರಲ್ಲಿ ಅಗ್ನಿಯೊಳಗೆ ಬರ್ನ್ ಮಾಡೋದಂದ್ರೆ ಒಂದು ಟನ್ ಆಕ್ಸಿಜನ್ ಪ್ರೊಡ್ಯೂಸ್ ಆಗ್ತದೆ, ಒಂದು ಟನ್. ಮತ್ತು ಆಕ್ಸಿಜನ್ ಚೆನ್ನಾಗಿದ್ದರೆ ಬೆಳೆಗಳು ಚೆನ್ನಾಗಿ ಬರ್ತಾವೆ ರೀ, ಹೌದಿಲ್ಲ ರೀ?
ಹಾಂ ರೀ.
ಒಂದು ಟನ್ ಆಕ್ಸಿಜನ್ ಆಗ್ತದೆ. ಅದರಿಂದ ಭಾಳ ಪೂರಕವಾದಂಥ ಭಾಳ ಐತದೆಲ್ಲ, ಹಿಂದೆ ಪುರಾತನ ಎಲ್ಲ ಮಾಡಿ ಹೋಗ್ಯಾರ. ಅದಕ್ಕೆ ಆ ನಿಟ್ಟಿನಲ್ಲಿ ನಾವು ಕೃಷಿ ಮಾಡಿದ್ದೆ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತದೆ. ಆಮೇಲೆ ಇದ್ರ ಜೊತೆಗೆ ಇದಷ್ಟೇ ಅಲ್ಲ, ಈಗ ನಮ್ಮಲ್ಲಿ ಏನು ಮಾಡ್ತಾರೆ, ಈಗ ಮೆಡಿಸಿನ್ ಪ್ಲ್ಯಾಂಟ್ ಬೆಳೀತಾರೆ ಎಷ್ಟೋ ಮಂದಿ, ಅಶ್ವಗಂಧ ಬೆಳೀತಾರೆ. ಅಶ್ವಗಂಧ ಹ್ಞೂ ಅಶ್ವಗಂಧ ಅದು ಹೆಂಗೆ ಬೆಳಿಬೇಕು ಏನು ಏನೂ ಇಲ್ಲ ರೀ.
ಬೈತಾರಲ್ಲ ರೀ.
ನಾವು ರೋಡಿಗೆ ಸುಮ್ಮ ಒಂದಿಷ್ಟು ಬೀಜ ಚೆಲ್ಲಿದ್ರೆ ನಾಟಿ ಬಿಡ್ತದೆ ಅದು. ಬೆಳೆಗಳ ಬಗ್ಗೆ ತಿಳ್ಕೊಬೇಕು. ಆಮೇಲೆ ನೀವು ಇನ್ನೊಂದು ತೋರ್ ಹಣ್ಣಿನ ಗಿಡಗಳು ಹಚ್ಬೇಕಾದ್ರೆ ಎಲ್ಲರ ನಿಮ್ಮ ಹೊಲದಾಗ ಇನ್ನು ಮುಂದೆ ಹಣ್ಣಿನ ಗಿಡ ಹಚ್ಬೇಕಾದ್ರೆ ಹೊಂಗಿ ಮರ ಅದಾವೆ ನಿಮ್ಮ ಸು ಊರಾಗ, ರೋಡ್ ದಂಡಿಗೆ ಅದು ಇರ್ತಾವಲ್ಲ ಹೊಂಗಿ, ಹೊಂಗೆ ಮಿಯ ಡೀಸೆಲ್ ತಯಾರಾಕವ್ ನೋಡಿ, ಹಿಂಗೆ ಬದಾಮಿ ಗತೆ ಕಾಯಕ್ಕವಲ್ಲ, ಅದಕ್ಕೆ ಏನತ್ತಾರಲ್ಲ ನಿಮ್ಮ ಭಾಷೆದಾಗ ಹೆಸರು ಅದಕ್ಕೆ.
ರೋಡಿಗೆ ರೋಡಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಾಗ ಕೊಡ್ತೀರಿ ಸರ್ ಹೊಂಗೆ ಗಿಡ ರೀ.
ಹಾಂ, ಆ ಹೊಂಗಿ ಹ್ಞೂ ಬೇನ್ ತ ಬೇನ್ ಗಿಡ ಅಂತೂ ಅದಾವೆ, ಬೇನ್ ತಪ್ಪಲ ಹೊಂಗೆ ತಪ್ಪಲ ಒಂದೊಂದು ಹಿಡಿ ತೆಗ್ದು ತುರ್ಗ್ಸಿಂದ ತೆಗ್ನ್ಯಾಗ ಒಗಿದದು. ಒಗದಿಂದ ಒಂದು ವಾರ ಬಿಡೋದು, ಅಂದ್ರೆ ಬಿಸಿಲು ಬೀಳ್ಬೇಕಲ್ಲಿ ಅದು ಸೋಲರೈಸೇಷನ್ ಆಕ್ಕದ. ಸೋಲರೈಸೇಷನ್ ಆಗಿ ಅಲ್ಲಿ ಏನಾಗ್ತದೆ, ಆಮೇಲೆ ನೀವು ಅಲ್ಲಿ ಗಿಡ ಹಚ್ಚೋದು, ಮಣ್ಣಿಂದ ಯಾವುದೇ ರೋಗ ಆ ಗಿಡಕ್ಕೆ ಬರೋದಿಲ್ಲ, ಮಣ್ಣಿಂದ ಬರ್ತಕ್ಕಂಥದ್ದು. ಆಮೇಲೆ ಇನ್ನೇನು, ನೀವು ಹೊರಗಡೆ ನೀರು ಕೊಡ್ತೀರಿ, ಗಾಳಿಯಿಂದ ಬರ್ತಕ್ಕಂಥ ರೋಗ ಇರ್ತಾವೆ. ಆ ಗಾಳಿಯಿಂದ ಬರ್ತಕ್ಕಂಥ ರೋಗಗಳು ಕಂಟ್ರೋಲ್ ಮಾಡ್ಲಿಕ್ಕೆ ಏನದ ನಾವು ಹೋಮಿಯೋದಿಂದನೂ ಕಂಟ್ರೋಲ್ ಮಾಡ್ತೀವಿ ಎಲ್ಲ. ಆಮೇಲೆ ಈ ಇದರಿಂದನೂ ಗೊಬ್ಬರ ಮ್ಯಾಲಿಂದನೇ ಕೊಡ್ತೀವಿ. ಹೊರಗಿಂದ ನೀರಿಂದ ಬರ್ತಕ್ಕಂಥದ್ದು ಏನೋ ರೋಗ ಇರ್ತದಲ್ಲ, ನೀರು ಚೆಕ್ ಮಾಡಿಕೊಂಡು ಅದನ್ನು ಹೆಂಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು, ಈ ಮೆಡಿಸಿನ್ದಾಗೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಬರ್ತದೆ. ಇನ್ನೇನು ಇನ್ನು ಡಿಸೀಸ್ ಇನ್ಸೆಕ್ಟ್ಸ್ ಹುಳ ಬರ್ತಾವಲ್ಲ, ಹುಳ ಹೆಂಗೆ ಕಂಟ್ರೋಲ್ ಮಾಡೋದು, ಅದು ಹುಳಕ್ಕೂ ಕೂಡ ನಮ್ಮಲ್ಲಿ ಏನು ಮಾಡತ್ತೀವಿ, ಸೊ ನೀವು ಕೇಳಿರ್ಬೇಕು ಆಲ್ರೆಡಿ, ಸೋಲಾರ್ ಟ್ರ್ಯಾಪ್ ಹಾಕ್ತಾರಲ್ಲ,
ಹಾಂ, ಪ್ಲೇಟ್ಗಳು.
ಅವು ಲೈಟ್ ಹತ್ತದ ಹುಳ ಬೀಳ್ತಾವ ನೋಡಿ ಕೆಳಗೆ, ಅಂಥವು ಹಾಕಬೇಕು ನೀವು.
ಹಾಂ ಹಾಂ ಹಾಂ, ಸೋಲಾರ್ ಟ್ಯಾಪ್.
ಅದು ಎಲ್ಲೋ ಸ್ಟಿಕ್ಕಿ ಟೇಪ್ ಹಾಕಬಾರ್ದು.
ಹ್ಞೂ ಹ್ಞೂ
ಎಲ್ಲೋ ಸ್ಟಿಕ್ಕಿ ಟೇಪ್ ಯಾಕೆ ಹಾಕ್ಬಾರ್ದು ಅಂತಂದ್ರೆ ಅವಕ್ಕೆ ನಮಗೆ ಬೇಕಾಗಿದ್ದು ಹುಳನೂ ಇರ್ತಾವೆ, ಬೇಡಾದದ್ದು ಇರ್ತಾವೆ.
ಹಾಂ ಹಾಂ.
ಈ ಜೇನು ನೊಣ ನಮಗೇನು ಹಾಳು ಹಾರ್ಮ್ಫುಲ್ ಮಾಡ್ತಾವೆ, ಏರು ಹಣ್ಣು ಹಾಳು ಮಾಡ್ತಾವನಿಲ್ಲ ಅವು, ಅವನು ಬಂದು ಅದಕ್ಕೆ ಅಂಟ್ಕೊಂಡು ಸಾಯ್ತಾವೆ.
ಏನಿಲ್ಲ ರೀ.
ಎಲ್ಲಿ ಜೇನು ಇರ್ತದೆ ಅಲ್ಲಿ ಬೆಳೆ ಚಲೋ ಬರ್ತದೆ, ಎಲ್ಲಿ ಜೇನು ಇರಲ್ಲ ಅಲ್ಲಿ ಬೆಳೆ ಸರಿ ಬರಲ್ಲ.
ಹಾಂ
ಅದಕ್ಕೆ ಅದು ಹಾಕೋ ಬದಲು ಇದನ್ನು ಹಾಕಬೇಕು. ಇದು ಏನು ಮಾಡ್ತಾವೆ, ಸೋಲಾರ್ ಟ್ರ್ಯಾಪ್ ಸಾಯಂಕಾಲ ಆಗೋಣ ಹಾರ್ಮ್ಫುಲ್ ಇನ್ಸೆಕ್ಟ್ ಬರ್ತಾವೆ.
ಹಾಂ ರೀ.
ಸಾಯಂಕಾಲ ಏಳು ಗಂಟೆ ಆರು ಗಂಟೆಗೆ ಸ್ಟಾರ್ಟ್ ಆಗ್ತತ್ತಂದ್ರೆ ಒಂದು ಮೂರ್ನಾಲ್ಕು ತಾಸು ಅಷ್ಟೇ ಬರ್ತಾವೆ. ಅವಾಗ ಏನು ಈ ಲೈಟ್ ಆನ್ ಆಗ್ತದೆ, ಆಮೇಲೆ ಇನ್ಸರ್ಟ್ಸ್ ಎಲ್ಲ ಅಟ್ರ್ಯಾಕ್ಟ್ ಮಾಡ್ತದೆ. ಆ ಕೆಳಗೆ ಸೋಪ್ ವಾಟ್ರ್ ಏನು ಕಲಿಸಿ ಇಟ್ಟಿರ್ತಿರಲ್ಲ ನೀವು, ಅದ್ರ ಬಿದ್ದು ಸಾಯ್ತಾವೆ. ಇದರಿಂದ ಬೆಳೆ ಕಾಪಾಡ್ಕೋಬೋದು. ಈ ಥರ ಎಲ್ಲ ನಾವು ಅನುಸರಿಸ್ಕೊಂಡ್ರೆ ಯಾಕೆ ಸಕ್ಸಸ್ಫುಲ್ ಆಗಲ್ಲ? ಆಮೇಲೆ ನಾವು ಎಲ್ಲಿ ಫೇಲ್ ಆಗಕತ್ತೀವಿ ಅಂತಂದ್ರೆ, ಒಂದು ಪ್ಲ್ಯಾನಿಂಗ್ ಇಲ್ಲ, ಎರಡನೇದು ನೀರು ನಿರ್ವಹಣೆ ಗುರ್ತಿಲ್ಲ, ಆಮೇಲೆ ಯಾವ ಥರ ತಳಿ ಹಚ್ಚಬೇಕು, ಯಾವಾಗ ನೀರು ಬಿಡಬೇಕು, ಆಮೇಲೆ ಅದಕ್ಕೆ ಏನೇನು ರೋಗಗಳು ಬರ್ತಾವು, ಆಮೇಲೆ ವೆದರ್ ವೆದರ್ನು ಸ್ಟಡಿ ಮಾಡ್ಬೇಕ್ರಿ ನಾವು,
ಟೆಂಪ್ರೇಚರ್.
ಟೆಂಪ್ರೇಚರ್, ವೆದರ್. ಈಗ ನಾವೇನು ಮಾಡ್ತೀವಿ, ಬೆಳೆಗೆ ನೀರು ಹಾಯಿಸ್ತೀವಿ, ಹೌದ್ರಿ? ಬೆಳೆ ನೀರು ಹಾಯಿಸ್ತಾ ನಿಮ್ಮ ಬೆಳೆಗೆ ಆ ನೀರು ಹಾಕಿದ ನೀರು ಒಟ್ಟು ಬೆಳೆಗೆ ಹೋಗ್ತದೆ ಅಂದ್ಕೊಂಡ್ರಿ ನೀವು. ಬೆಳೆ ತೊಳೆದೇ ನೀರು ಮೂವತ್ತು ಪರ್ಸೆಂಟ್ ಅಷ್ಟೇ ರೀ, ಎಪ್ಪತ್ತು ಪರ್ಸೆಂಟ್ ವೇಸ್ಟ್ ಮಾಡ್ತೀವಿ ನಾವು. ನಲ್ವತ್ತು ಪರ್ಸೆಂಟ್ ವಯಾಪ್ರೇಷನ್ ಲಾಸ್ ಆಗ್ತದೆ ರೀ. ಈ ಬಿಸಿಲಿಗೆ ವಾತಾವರಣದಾಗ ಹೋಗ್ತದೆ ನಲ್ವತ್ತು ಪರ್ಸೆಂಟ್ ರೀ. ಆಮೇಲೆ ಇನ್ನು ಮೂವತ್ತು ಪರ್ಸೆಂಟ್ ಡ್ರೈನ್ ಆಗ್ತದೆ ಕೆಳಗೆ, ನಿಮ್ಮ ರೂಟ್ ಝೋನ್ ಬಿಟ್ಟು ಕೆಳಗೆ ಹೋಗ್ತದೆ ನೀರು ಸೈಡ್ ಅದು, ಅದಕ್ಕೆ ತೊಳೆದೇ ಮೂವತ್ತು ಪರ್ಸೆಂಟ್. ಅದು ಅಷ್ಟೇ ನೀವು ಮೂವತ್ತು ಪರ್ಸೆಂಟ್ ಅಷ್ಟೇ ಕೊಡ್ರಿ, ನಿಮಗೆ ಕಸ ತೆಗೆದು ಹತ್ತೋದಿಲ್ಲ ಜಾಸ್ತಿ, ಆಮೇಲೆ ನಿಮಗೆ ರೋಗ ಕಣ್ ಬರೋದಿಲ್ಲ ಜಾಸ್ತಿ. ಆಮೇಲೆ ಈಗ ಮೊದಲಿನ ಜನ ಏನು ಮಾಡ್ತಿದ್ರು, ಗಿಡದ ಒಂದು ಎಲೆ ಹರ್ಕೊಂಡು ಹಿಂಗೆ ಬೆಂಡ್ ಮಾಡ್ತಿದ್ರು, ಅದು ಮುರಿತ ತಿಳಿರಿ ಟಕ್ ಹತ್ತತ್ತ ನೀರು ಸಫಿಷಿಯೆಂಟ್ ಅದ ಅರ್ಥ. ಅದು ಮುರಿಲಿಲ್ಲ, ಬರೀ ನಾರ್ಮಲ್ ಬೆಂಡ್ ಆತತ್ತಂದ್ರೆ ಅದು ನೀರಿ ನೀರು ಅವಶ್ಯಕತೆ ಅದ, ಟ್ರಸ್ ಕ್ರಿಯೇಟ್ ಆಗ್ಯದ, ಕೊಡ್ಬೇಕಂತ ಆ ಥರ. ಇಷ್ಟು ಸಿಂಪಲ್ ಥಿಂಗ್ಸ್ ಅದಾವೆ, ಇಷ್ಟು ಮಾಡಿದ್ರೆ ಯಾಕೆ ಸಕ್ಸಸ್ ಆಗೋದಿಲ್ಲ ರೀ? ಆಮೇಲೆ ಇನ್ನೊಂದು, ಇದ್ರ ಜೊತೆ ನಿಮ್ಮಲ್ಲಿ ಏನಾರ ಸಮಸ್ಯೆಗಳು ಏನು ಈಗ ಬೆಳೆ ಬೆಳಿಲಾಕ ಏನಾರ ಸಮಸ್ಯೆಗಳಿದ್ರೆ ಸಮಸ್ಯೆಗಳು ಹೇಳ್ರಿ ನಮಗೆ, ಆ ಸಮಸ್ಯೆಗಳಿಗೆ ನಾವು ಪರಿಹಾರ ಕೊಡ್ತೀವಿ ನಿಮ್ಮಲ್ಲಿ ಏನೇ ಇರಲಿ. ಈಗ ನೀವು ಹೇಳಿದ್ರಿ ತೆಂಗಿನಕಾಯಿ ಹಾಕವು, ತೆಂಗಿನಕಾಯಿ ಉದುರಂಗಿಲ್ಲ ಅಂತ ಹೇಳಿದ್ರಿ, ಬೇಕಿದ್ರೆ ಅದಕ್ಕೊಂದು ಮೆಡಿಸಿನ್ ಕೊಡ್ತೀವಿ. ಯಾರ ಕಡೆ ಎಲ್ಲಿ ಉದುರ್ತಲ್ಲ ಒಂದು ಎರಡು ಮೂರು ಗಿಡಕ್ಕೆ ಎಕ್ಸ್ಪೆರಿಮೆಂಟ್ ಮಾಡಿರಿ. ಅದಕ್ಕೆ ಮತ್ತು ಲಾಂಗ್ ಟರ್ಮ್ ಕ್ರಾಪ್ ಇದ್ದರೆ ನೀವು ಕಾಯ್ಬೇಕಾಗ್ತದೆ ಅದು ರಿಸಲ್ಟ್ ಬರ್ಲಾಕ. ಈಗ ನಾವು ಲಾಂಗ್ ಟರ್ಮ್ ಕ್ರಾಪ್ ಇದ್ದರೆ ಮಿನಿಮಮ್ ಮೇಲಂದರು ಹಾಂ ಇರಲ್ಲಾಕ್ರಿ
ಅವರ ಹತ್ತು ಹನ್ನೆರಡು ವರ್ಷದ ಗಿಡ ಅವರಿ ಅವು. ಒಂದು ಒಂದು ಇಪ್ಪತ್ತೈದು ಫೀಟ್ ಹೈಟ್ ಅವ ರೀ ಅವು. ಅದು ವರ್ಷನಾಗ ಒಂದು ನಾವು ಇಪ್ಪತ್ತು ಗಿಡ ಅವ ನಮ್ಮವು.
ಇರಲ್ಲಕ್ರಿ. ಹ್ಞೂ ಆಮೇಲೆ ಇನ್ನೊಂದು ಲಾಂಗ್ ಹೈಟ್ ಇದ್ದಿದ್ದಕ್ಕೆ ನಮಗೆ ಕೆಲವೊಂದು ಏನು ಬರ್ತಾವೆ ತೆಂಗಿನಗಳಿಗೆ ಸ್ಪ್ರೇನೂ ಬರ್ತಾವೆ, ಕೆಳಗೆ ಕೊಡೋಕ್ಕೂ ಬರ್ತಾವೆ.
ಒಂದು ದೋನ್ಶೆ ಕಾಯಿ ಉಳಿಸ್ಯಾರ ನಾವು.
ಫುಲ್ ಹೈಟ್ ಇದ್ದು ಅಂದ್ರೆ ಸ್ಪ್ರೇ ಮಾಡೋಕ್ಕಾಗೋದಿಲ್ಲ.
ಆಗಲ್ಲ.
ನೀವು ಸ ಎಕ್ಸ್ಪೆರಿಮೆಂಟ್ ಮಾಡಿ ಚೆಕ್ ಟೆಸ್ಟ್ ಮಾಡ್ತಿದ್ರೆ ಸಣ್ಣ ಗಿಡಗಳಿಗೆ ಮಾಡ್ಬೋದು. ಅದು ಸಣ್ಣ ಗಿಡಗಳು ಇಟ್ಟೆ ಹೈಟ್ ಇರ್ತಾವೆ, ಕಾಯಿನೂ ಆತಿರ್ತಾವಲ್ಲ, ಅವಕ್ಕೆ ನೀವು ಚೆಕ್ ಮಾಡ್ಬೋದು.
ಹಾಂ, ಹೌದು ಹೌದು. ಇವು ಕಂಡಾಪಟ್ಟೆ ಹೈಟ್ ಅವ್ರಿ ಸರ್.
ಹಾಂ, ಆಮೇಲೆ ನಿಮ್ಗೆ ಅರ್ಜೆಂಟ್ ಅದ್ರದ್ದು ಮೆಡಿಸಿನ್ ರಿಸಲ್ಟ್ ತಿಳ್ಕೊಬೇಕಾದ್ರೆ ವೆಜಿಟೇಬಲ್ ಹಚ್ಚಿರಿ, ತರಕಾರಿ, ನಿಮಗೆ ಒಂದು ವಾರದಾಗ ರಿಸಲ್ಟ್ ಬರ್ತಕ್ಕ.
ತರಕಾರಿ.
ಹ್ಞೂ ತರಕಾರಿ ಒಳಗೆ ಒಂದು ವಾರದಾಗ ಜಲ್ದಿ ಈಗ ನೀವು ಮೆಂತ್ಯ, ಕೊತ್ತಂಬರಿ, ಪಾಲಕ್ ಇಂಥದ್ದು ಹಾಕ್ರಿ, ಒಂದಿಟ್ಟು ಯೂರಿಯಾ ಡಿ ಎ ಪಿಯಿಂದ ಬೆಳೆದು ನೋಡಿರಿ, ಒಂದಿಟ್ಟು ಇದರಿಂದ ಬೆಳೆದು ನೋಡಿರಿ, ಯಾವುದು ಚಲೋ ಆಕ್ಕದ.
ಹಾಂ ಹಾಂ.
ಆಮೇಲೆ ಅದರಿಂದ ಬೆಳೆದಿರ್ತಿರಲ್ಲ, ಎರಡೂ ಎಲೆ ಹರಿದ ಕಿಸಿಂದ ಇಡ್ರಿ, ಯಾವುದು ಜಲ್ದಿ ಹಾಳಾಕ್ಕದ ಅನ್ನೋಸೋದಕ್ಕೆ ಗುರ್ತಾಕ್ಕದ. ಯೂರಿಯಾದ ನಾವು ನಿಂಬೆಹಣ್ಣು ಇಟ್ಟೀವಿ, ನೀವು ಯೂರಿಯಾ ಹಾಕಿ ಬೆಳೆದಿದ್ದು ಏನೋ ನಿಂಬೆಹಣ್ಣು ಇರ್ತದಲ್ಲ ಅದನ್ನು ಇಟ್ಟೀವಿ, ಹೋಮಿಯೋದಿಂದ ಬೆಳೆದಿದ್ದು ನಿಂಬೆಹಣ್ಣು ಎತ್ತಿಟ್ಟಿವಿ. ಯೂರಿಯಾ ಹಾಕಿದ್ದು ಜಲ್ದಿನೇ ಬಾದಾಗ್ಯದ ನಿಂಬೆಹಣ್ಣು, ಇದು ಇನ್ನೂ ಫ್ರೆಶ್ ಅನ್ನಿಸ್ತು.
ಅದಕ್ಕೆ ಆ ನಿಟ್ಟಿನಾಗ ಫಸ್ಟ್ ಪ್ಲ್ಯಾನ್ ಇರಬೇಕು, ಆಮೇಲೆ ನಂತರ ಏನಾಗಬೇಕು, ಅದು ಮ್ಯಾನೇಜ್ಮೆಂಟ್ ಇರಬೇಕು. ಮ್ಯಾನೇಜ್ಮೆಂಟ್ ಅಂದ್ರೆ ಮಾರ್ಕೆಟಿಂಗ್, ವ್ಯಾಲ್ಯೂಯೇಷನ್ ಇರಬೇಕು. ಈ ಥರ ಪಕ್ಕಾ ಪ್ಲ್ಯಾನ್ ಮಾಡಿದ್ರಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೈತಿ. ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ಏನಾಗ್ತಂದ್ರೆ ನಾವು ಪಂಚಗವ್ಯ ಮಾಡೋದು. ಈಗ ರೈತರಿಗೆ ಪಂಚಗವ್ಯ ತಯಾರು ಮಾಡ್ತಾರಲ್ಲ, ಜೀವಾಮೃತ, ಅದು ದಿವಸ ತಿರುಗಿಸ್ಬೇಕಾಗ್ತದ ಅದಕ್ಕೆ ಒಂದು ಸರ್ತಿ, ಹೌದ್ರಿ? ಇದು ತಿರುಗಿಸೋದು ಮರ್ತು ಬಿಡ್ತಾರೆ ರೈತರು. ಅದಕ್ಕೆ ಅದು ತಿರುಗಿಸೋದು ಆಗಬಾರ್ದು ಅಂಥೇಳಿ ನಾವು ಫುಲ್ ಆಟೋಮೇಟೆಡೇ ಮಾಡಿಬಿಟ್ಟಿವಿ. ಸಗಣಿ, ತುಪ್ಪ, ಜೇನುತುಪ್ಪ, ಆಮೇಲೆ ಹಾಲು, ಮೊಸರು ಆಕಳದ ದೇಶಿದೇ ಆಗಬೇಕು. ಇವು ಹಾಕ್ರಿ. ಆಮೇಲೆ ಒಂದು ಲೀಟ್ರ್ ಇದು ಎರಡು ಲೀಟ್ರ್ ಎಳ್ನೀರು ಹಾಕಿಸಿಂದ ಹದಿನೈದು ದಿವ್ಸ ಬಿಡ್ರಿ, ನಿಮಗೆ ಹದಿನಾರು ಲೀಟ್ರ್ ನಿಮಗೆ ಪಂಚಗವ್ಯ ತಯಾರಾಗ್ತದೆ. ಹದಿನಾರು ಲೀಟ್ರ್ ತಯಾರಾತಂದ್ರೆ ಮೂರ್ನೂರು ಎಮ್ ಎಲ್ ಹನ್ನೆರಡು ಲೀಟ್ರ್ ಒಳಗೆ ಡೈಲ್ಯೂಟ್ ಮಾಡ್ಕಿಸಿಂದ ಸ್ಪ್ರೇ ಮಾಡ್ಬೋದು. ಹದಿನಾರು ಲೀಟ್ರ್ನ ಮಿನಿಮಮ್ ಏನಂದ್ರು ನಾಲ್ಕರಿಂದ ಐದು ಎಕರೆಗೆ ಬರ್ತೈತಿ. ನಿಮಗೆ ಇದಿಷ್ಟೆಲ್ಲ ತಯಾರು ಮಾಡ್ಲಾಕ ಎಷ್ಟು ಖರ್ಚು ಬರ್ತದೆ? ಒನ್ ಟೈಮ್ ನೀವು ತಂದು ಇಟ್ರಿ ಅಂತಂದ್ರೆ ಬರೀ ಹಾಕೋದು ಅಷ್ಟು ತಯಾರು ಮಾಡಿದ್ರೆ ನಿಮಗೆ ಗೊಬ್ಬರಕ್ಕಿಂತ ಎಷ್ಟು ಉಳಿತು ಉಳಿತದಿಲ್ಲ ರೀ? ಮತ್ತು ಇಷ್ಟೆಲ್ಲ ಗುರ್ತಿದ್ರು ನೀವು ಅಟ್ಯಾಕ್ ಖರ್ಚು ಮಾಡಾಕತ್ತೀರಿ, ಅದೇ ತಿಳಿಯಲಾಗ್ಯದ ನಮಗೆ.
ಹಿಂಗೆ ರೀ.
ಈಗ ನಾವು ಇಷ್ಟೆಲ್ಲ ಯೂಸ್ ಮಾಡಿಲ್ರಿ,
ಹ್ಞೂ
ಈಗ ಹೋಗೋದ್ರಿ ಅಫ್ಜಲ್ಪುರ ಖಾತೆ
ಬರೇ ಸಗಣಿ,
ಹ್ಞೂ
ತರೋದು ಹಾಕದನದ್ರಿ.
ಗೋಮೂತ್ರ, ಒಂದ್ ಎರಡು ಕಿಲೋ ಬೆಲ್ಲ, ಎರಡು ಕಿಲೋ ಕಡ್ಲೆ ಹಿಟ್ಟು ಇಷ್ಟೇ ಮಾಡಿದ್ರೆ ಮೂರು ದಿನದ ಕಲರ್ ಚೇಂಜ್ ಆಗುತ್ತೆ.
ಹ್ಞೂ ಹಾಂ ಕಲರ್ ಚೇಂಜ್ ನೀವು ಹೇಳೋದು ಇದು ಇದು ರೀ, ಇದು ಗೋಕುಪಾಮೃತ.
ಹಾಂ
ನೀವು ಹೇಳೋದು, ನಾ ಹೇಳೋದು ಪಂಚಗವ್ಯ ರೀ.
ಹಾಂ ಹಾಂ
ಪಂಚಗವ್ಯ ಇದಕ್ಕಿಂತ ಭಾಳ ಇಂಪಾರ್ಟೆಂಟ್ ಅದು ಪಂಚಗವ್ಯ. ಯಾಕತ್ತಂದ್ರೆ ಪಂಚಗವ್ಯದೊಳಗೆ ಜೇನುತುಪ್ಪ ಇರ್ತದೆ ರೀ, ಎಳನೀರು ಇರ್ತದೆ ರೀ, ಆಮೇಲೆ ಆಕಳ ಸೆಗಣಿ ಇರ್ತದೆ ರೀ, ಆಮೇಲೆ ದೇಶಿ ಆಕಳದ ಎರಡು ಲೀಟ್ರ್ ಹಾಲು, ಎರಡು ಲೀಟ್ರ್ ಮೊಸರು ಇದು ಇರ್ತದೆ.
ಹಾಂ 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 ಹಾಂ
ಆಮೇಲೆ ಈ ಕಬ್ಬಿನ ರಸದಿಂದ ಬಂದಿರೋ ಮೊಲ್ಯಾಸಿಸ್ ಇರ್ತದಲ್ಲ, ಅದು ಮಳ್ಳಿ ಅದು ಇರ್ತದೆ.
ಹಾಂ ಮಳ್ಳಿ.
ಇದೆಲ್ಲ ಸೇರಿಸಿ ಹದಿನೈದು ದಿವ್ಸನಾಗ ನಿಮ್ಗೆ ಹೆಂಗೆ ಆಕ್ಕದಂದ್ರೆ ಅದ್ರದ್ದು ವಾಸನೆ ನೀವು ಮತ್ತೆ ಮ್ಯಾಗ ಮ್ಯಾಗ ತೊಗೋಬೇಕು ಅನ್ನಿಸ್ತು. ಆಮೇಲೆ ಕೆಟ್ಟ ಸ್ಮೆಲ್ ಬರೋದಿಲ್ಲ ಅದು.
ಹ್ಞೂ ಹ್ಞೂ
ಅಂಥದ್ದು ನೀವು ಒಂದು ಈಗ ನಾವು ಫುಲ್ ಒಂದು ಆಟೋಮೇಟೆಡ್ ಹದಿನಾರು ಲೀಟ್ರದ್ದು ಮಾಡೀವಿ. ಅದ್ರಾಗ ಹೇಳ್ತದೆ ಅದು, ಇದನ್ನು ಹಾಕ್ರಿ ಇದನ್ನು ಹಾಕ್ರಿ ಅಟ್ ಹಾಕೋತ ಹೋಗ್ಬಿಡೋದು. ತಾನೇ ತಿರುಗಿಸ್ತದ, ತಾನೇ ಮಾಡ್ತದೆ. ಫುಲ್ ಪಂಚಗವ್ಯ ರೆಡಿ ಆಗಿಂದ ಹೇಳ್ತದೆ, ರೆಡಿ ಆಗ್ಯದ ಯೂಸ್ ಮಾಡ್ಕೊರತ್ತೆ. ಒಂದು ಟ್ಯಾಪ್ ಚಾಲು ಮಾಡಿ ತಗೊಳ್ಳೋದು, ಸ್ಪ್ರೇ ಮಾಡೋದು.
ಹಾಂ ಹಾಂ
ಈಗ ನಮ್ಮ ಭಾಗದಾಗ ಪ್ರತಿಯೊಬ್ಬ ರೈತರಿಗೂ ನಾವು ನಮ್ಮ ಎನ್ ಜಿ ಒದಿಂದ ಗೈಡ್ ಮಾಡಿ ಅಂಥದ್ದು ಕೊಡಾಕತ್ತೀವಿ ರೈತರಿಗೆ ಒಂದೊಂದು ಯೂಸ್ ಮಾಡ್ಲಕ್ಕ.
ಸರ್ ಸ್ಪ್ರೇನು ನಡೀತದೆ ರೀ, ಆಮೇಲೆ ಡ್ರಿಪ್ನಾಗೂ ಮಾಡ್ಬೋದು.
ಎರಡೂ ನಡೀತದೆ, ಸ್ಪ್ರೇನು ನಡೀತದೆ, ಡ್ರಿಪ್ನಾಗೂ ನಡೀತದೆ.
ಇದು ನಾವು ಮಾಡಿ ನೋಡಿದೇವ್ರಿ, ಭಯಂಕರ ಅದು ಏನ ಪೂರಾ ಮಾಡಿಲ್ಲ ಅದು ನಾವು.
ಹಾಂ, ಮತ್ತು ಇಷ್ಟೆಲ್ಲರೂ ಎಲ್ಲ ರೈತರು ಹೇಳ್ತಾರೆ ನಾವು ಮಾಡೀವಿ ಇದು ಮಾಡೀವಿ ಅಂತ, ಮುಂದುವರ್ಸ್ಕೊಂಡು ಯಾಕೆ ಹೋಗ್ತಾ ಇಲ್ಲ?
ಹೇಳ್ರಿ ನಿಮಗೆ ಇವ್ರು ಮಾಡ್ಕತ್ರ ಅವ್ರೇನ್ ಮಾಡ್ಯಾರ ಬಿಡ್ರಿ ಸಾಹೇಬ್ರ ಅನ್ನೋದು ಹಿಂಗೆ ರೀ.
ಯಾಕಂದ್ರೆ ಈಗಿನ ದಿನ ಬರೀ ರಾಸಾಯನಿಕ ಇದು ಅದ ರೀ ಸರ.
ಹಿಂಗ ಯಾರು ಒಟ್ಟ ನೆಂಬಲ್ಲ ರೀ ಸರ.
ಹಾಂ
ಇವ ಪನ್ನಾಸ್ ಟನ್ ಬೆಳೆದಾನಂತಂದ್ರ ರಾಸಾಯನಿಕ ಹಾಕಿ ಇವನು ಸತ್ರಿ ಟನ್ ಬೆಳೆಯಪ್ಲೆ ಹಿಂಗೆ ಆ ಅವಲಂಬನೆ
ಹಾ ಹಾ ಹಿಂಗೆ
ಹಾಂ ಹಾಂ ಅವಲಂಬನೆ.
ಆಗ್ಯದ್ರಿ ಹಳ್ಳಿ ಗ್ರಾಮೀಣ ಪ್ರದೇಶದ ಅದೇ ಅದ್ರಿ.
ನಡದ್ರ ನಂಬಲ್ಲಿ.
ಹ್ಞೂ
ಆದ್ರೆ ಇದು ಏನ್ರಿ ಒಂದ್ ಹೇಳ್ತಾರಪ್ಪ, ಹೇಳಕ್ ಏನಾರ ಹೋಗ್ತಾರ, ಅದು ಸಕ್ಸಸ್ ಆಗಲ್ಲ ಅದ ಅದು ಹೇಳ್ತಾರ್ರಿ.
ಹ್ಞೂ ಹಾಂ ರೀ, ಹೇಳಿ.
ಈಗ ಇವ್ರು
ಮೈಕ್.
ಹ್ಞೂ ಹ್ಞೂ
ಸರ್ ಇವ್ರು ರಾಸಾಯನಿಕ ಯೂಸ್ ಮಾಡಿದ ಬಳಕ ಈಗ ನೀವು ಹೇಳದಂತ ನೀವು ಹೇಳ್ದಂಗೆ ನಾವು ನಿಮ್ಮ ಕೊಟ್ಟಂಥ ಪ್ರಾಡಕ್ಟ್ದಿಂದ ನಾವು ಯೂಸ್ ಮಾಡ್ದೇವು ಅಂದ್ರೆ ರೀ ಸರ, ನಮ್ಮ ಹೊಲದ ಬ ನಾವು ಮಾಡ್ದೆವು, ಬಾಜುದವನು ಮಾಡಲಿಲ್ಲ ಅಂದ್ರೆ ಇದಕ್ಕೆ ಏನು ಎಫೆಕ್ಟ್ ಆಗ್ತದೇನಂತ ನಾವು ಹೊಲತ್ತಿದ್ದೇವೆ ರೀ.
ಹ್ಞೂ ಹಾಂ ರೀ.
ನಾವು ಮಾಡಿಲ್ಲ ಅಂತ.
ಇಲ್ಲ, ಇದು ಏನಾಗ್ತದಂದ್ರೆ ಈಗ ನಿಮ್ಮ ಹೊಲ್ದಾಗ ನೀವು ಮಾಡಿದ್ರಂದ್ರೆ ಒಂದು ಭೂಮಿಯಿಂದ ಏನು ಇಫೆಕ್ಟ್ ಆಗಲ್ಲ ನೀವು ಮಾಡಿದ್ದಕ್ಕೆ.
ಹಾಂ,
ಆಮೇಲೆ ಈ ಏರಿಂದ ಏರ್ ಬರ್ನ್ ಬರ್ತಿರ್ತಾವಲ್ಲ, ಆ ಏರ್ ಬರ್ನ್ದ ಇಫೆಕ್ಟ್ ಆಗ್ತದೆ ಅದು.
ಹೌದು ರೀ.
ಅದು ಏನಾಗ್ತದ ಸ್ವಲ್ಪ ಪ್ರಮಾಣ. ಯಾಕಂದ್ರೆ ಒಂದೇನಂದ್ರೆ ನೀವು ಮೊದಲು ಮಾಡೋ ತನಕ ಒಂದು ಸ್ವಲ್ಪ ನಿಮ್ಗೆ ರಿಸಲ್ಟ್ ಬಂತು, ನಿಮ್ಗೆ ಸಫಿಷಿಯೆಂಟ್ ರಿಸಲ್ಟ್ ಬತ್ತಂದ್ರೆ ನೀವು ಮುಂದೆ ಮಾಡ್ತೀರಿ. ನಿಮ್ಮ ರಿಸಲ್ಟ್ ನೋಡಿ ಮತ್ತೆ ಅವ್ರು ಮಾಡ್ತಾರಲ್ಲ. ಹಂಗೆ ಒಂದು ಬಾಗಲಕೋಟೆ ಒಳಗೆ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಒಬ್ಬ ರೈತ ಹೈಯೆಸ್ಟ್ ಕ್ವಾಲಿಟಿ ಹೈಯೆಸ್ಟ್ ಈಲ್ಡ್ ತೆಗಿತಿದ್ದ. ಈ ದ್ರಾಕ್ಷಿ ಆಯಿತು, ದಾಳಿಂಬ್ರೆ ಆಯ್ತು, ಇದೆಲ್ಲ ಪ್ರತಿ ವರ್ಷ ಅವನೇ ಫಸ್ಟ್ ಬರೋ.
ಹಾಂ,
ಯಾಕೆ ಅವ ಫಸ್ಟ್ ಬರ್ತಾನ ಅಂತ ಹೇಳಿ ನಾವು ಕೇಳಿದಾಗ ಅವ ಏನು ಹೇಳ್ತಿದ್ದ, ಆಜು ಬಾಜುಕ್ರವ್ರಿಗೆ ಮೊದಲು ಅವ್ರಿಗೆ ಗೈಡ್ ಮಾಡ್ತಿದ್ದ ಅವ. ಅವ್ರಿಗೆ ಫ್ರೀ ಆಫ್ ಗೈಡ್, ಅವರಿಗೆ ಗೊಬ್ಬರ ಇದನ್ನು ಮಾಡಿರಿ ಇದನ್ನು ಮಾಡಿರಿ. ಸುತ್ತಿನ ಹೊಲದವ್ರು ಎಲ್ಲ ಅವ್ರು ಮಾಡಾಕತ್ತಾಣ, ಅವ್ನ ಹೊಲಕ್ಕೆ ಔಷಧ ಬಳಸ್ಲಾರ್ದೇನೆ ಚಲೋ ಬಂದ್ಬಿಡೋದು ಒಂದು
ಅದೇ ಒಬ್ಬನೇ ಮಾಡ್ಲಕತ್ತ ಅದಕ್ಕೆಲ್ಲ ಇದು
ಓಹೋ, ಕ್ಲೈಮೇಟ್ ಲೈಕ್.
ಕ್ಲೈಮೇಟ.
ಆಯ್ತು, ಸಪೋರ್ಟ್ ಆಯ್ತು.
ಆಮೇಲೆ ಇಲ್ಲಿ ಏನಾಗ್ತದ, ಒಂದು ಕಮ್ಯುನಿಟಿ ಡೆವಲಪ್ ಆಗ್ಬೇಕು ರೀ, ಒಂದು ಯೂನಿಟಿ ಡೆವಲಪ್ ಆಗಬೇಕು.
ಹೌದೌದು.
ಒಬ್ಬರೇ ಮಾಡ್ತೀವಂದ್ರೆ ಆಗಲ್ಲ. ಯಾಕಂದ್ರೆ ಒಂದು ಎಲ್ಲರೂ ಕೂಡಿ ಮಾಡಿದಾಗ ಅದು ಸಕ್ಸಸ್ ರಿಸಲ್ಟ್ ಸಿಗ್ತದೆ. ಅದು ಅಲ್ಲಿ ಒಂದು ಕ್ಲೈಮೇಟೇ ಸೃಷ್ಟಿ ಮಾಡ್ಬೋದು ನಾವು, ಒಂದು ಹೊಸ ಜಗತ್ತೇ ಸೃಷ್ಟಿ ಮಾಡ್ಬೋದು. ಒಬ್ಬರೇ ಜಗತ್ತೇ ಸೃಷ್ಟಿ ಮಾಡೋಕ್ಕಾಗಲ್ಲ, ಎಲ್ಲ ಕೂಡ್ದಾಗೆ ಅದು ಜಗತ್ತೇ ಸೃಷ್ಟಿ ಆಗೋದು.
ನಾ ಅದಕ್ಕೆ ಕೇಳ್ದೆ ಸರ, ಈಗ ನಾವು ಒಬ್ಬರು ರೈತರು ಮಾಡ್ದೇವು ಅಂದ್ರೆ ಬಗಲನವ್ರು ಮಾಡಲಿಲ್ಲ ಅಂದ್ರೆ ಅವನಿಗೆ ಎಫೆಕ್ಟ್ ಆಗ್ತದ ಅಂತ ಹಿಂಗೆ ನಾವು ಅದ್ರದಿಂದ ನಾವು ಹಿಂದೆ ಉಳಿಲಿಕತ್ತಿದ್ದೇವೆ.
ಆಗ್ತದ್ರಿ, ಆಗ್ತದೆ.
ಹಾಂ,
ಅದರಿಂದ ಹಿಂದೆ ಉಳಿತದೆ. ಮಾಡಿದರೆ ಎಲ್ ಎಲ್ಲರೂ ಮಾಡಬೇಕು.
ಆಜು ಬಾಜುದವ್ರು
ಆಮೇಲೆ ನಿಮ್ಮ ಸಕ್ಸಸ್ ಮತ್ತೊಬ್ರಿಗೆ ಹೇಳಬೇಕು. ರೈತರು ಯಾರೂ ಹೇಳಂಗಿಲ್ಲ, ಏ ನಾ ಚಲೋ ಬೆಳೆದೇನಣ್ಣ, ಆದ್ರೆ ಏನು ಔಷಧ ಹೊಡೆದೆ ಅಂತಂದ್ರೆ ಹೇಳಿದ್ರೆ ಹೇಳಂಗಿಲ್ಲ ಅವರು.
ಹೇಳಲ್ಲ ಹೇಳಲ್ರಿ.
ಹೇಳಲ್ಲ.
ನಾವೇನ್ ಹೇಳ್ತೀನಿ, ಹೇಳಲ್ರಿ ಇಲ್ಲಿ.
ಕೆಲವೊಬ್ರು ಇರ್ತಾರೆ ಬಿಡ್ರಿ, ಹಂಗೇನು ರೈತ ಇದ್ರದಾಗ ಏನು ಇರಲ್ಲ,
ಯಾಕೆ ಹೇಳಂಗಿಲ್ಲ ರೀ?
ಏ ಹೇಳ ಹೇಳಲ್ಲ
ಹೇಳಲ್ಲಪ್ಪ, ಹೇಳಲ್ಲ.
ಕೆಲವೊಂದು ಜನ ಇರ್ತಾರೆ ರೀ.
ಹೇಳ ಹೇಳಲ್ಲ.
ಇನ್ನೊಂದೇನಾದ್ರೂ ಮ್ಯಾಲಿಂದ ಸ್ಟಿಕರೇ ಕಿತ್ತಿರ್ತಾರ, ಇಲ್ಲ ಬೇರೆ ಹೆಸರೇ ಹೇಳ್ತಾರೆ.
ಹಾ, ಮತ್ತೆ ಇಷ್ಟು ಬೆಳೆದ ಮುಂದೆ
ನೋಡ್ರಿ,
ಮುಂದಕ್ಕೆ ಹೋತಾನ ದಬ್ದಾಕು
ಹೋಗ್ತಾನ ಸರ್. ಇದೇ ಅದಾರ ನಂಬಲ್ರಿ ಬರ್ತಾನೆ ಹೇಳ್ರಿ
ಜೀವನದಾಗ
ಕೆಳಗ.
ಸರ.
ಇಲ್ಲ, ಹಿಂಗೆ ಮಾಡೋದ್ರಿಂದ ಅವ್ರಿಗೇನು ಲಾಭ ಏನಿಲ್ಲ,
ಇಲ್ಲಿ ಸಾಬ್ರ
ಸರ ಲಾಭ ಇಲ್ಲ ಇರುದ,
ಲಾಭ ಏನಿಲ್ಲ ರೀ.
ಲಾಭ ಇರುದಲ್ರಿ.
ಹಾಂ, ಮುಂದೆ ಬರ್ತಾರತ್ತ.
ನೀವು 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 ಲಾಸ್ ಆಗೋದೇ ಅವ್ರಿಗೆ ಲಾಭ,
ಹಾಂ ಹಾಂ, ಅದೇ
ಅವ್ರಂತೂ ಮುಂದೆ ಬರಂಗಿಲ್ಲ ರೀ. ಅದಕ್ಕೆ ಆ ನಿಟ್ಟಿನಾಗ ನಾವು ನೋಡ್ರಿ, ಈ ಜೀವನದಾಗ ಬದುಕ್ಲಕ್ಕ ಎಲ್ಲರಿಗೆ ಹಕ್ಕದ. ಎಲ್ಲರನ್ನೂ ತೊಗೊಂಡೇ ಬೆ ಬದುಕಬೇಕು, ಎಲ್ಲರೂ ಕೂಡೇ ಬೆಳಿಬೇಕು. ಎಲ್ಲರೂ ಕೂಡಿ ಬೆಳೆದಾಗ ನೀವು ನೋಡ್ರಿ, ನೀವು ನೀವು ಒಬ್ಬರೇ ಮಾಡ್ಕೊಂಡು ಊಟ ಮಾಡಿರಿ, ಎಲ್ಲರೂ ಕೂತಿದ್ದು ಹಂಚ್ಕೊಂಡು ಊಟ ಮಾಡಿರಿ, ಆ ಟೇಸ್ಟ್ ಹೆಂಗಿರ್ತದೆ, ನಿಮ್ದು ಒಬ್ರದ್ದೇ ಹೆಂಗಿರ್ತದೆ, ವ್ಯತ್ಯಾಸ ಇರ್ತದಿಲ್ಲ ರೀ.
ಉಳ್ಳಾಗಡ್ಡಿ ಎಣ್ಣೆ ಹೊಡೋದು ಆಳ.
ಹೌದು ಹೌದು.
ನಾಲ್ಕು ಮಂದಿ ಕಲ್ತು ಊಟ ಮಾಡಿದ್ರೆ ಒಂದು ಅರ್ಧ ರೊಟ್ಟಿ ಹೆಚ್ಚು.
ನಮ್ಮಲ್ಲಿ ಇಲ್ಲೇ ಹೊನ್ನುಟಿಗೆ ಹತ್ರ ನೀವು ಕೇಳಿರ್ಬೇಕು, ದ್ರಾಕ್ಷಿದೊಳಗೆ ಅವನು ಫಸ್ಟೇ ಬರ್ತಿದ್ದ, ಎಲ್ಲ ಚಲೋ ಬೆಳೀತಿದ್ದ. ಪಕ್ಕದವನಿಗೆ ಅವ ಯಾವ ಔಷಧ ಅಂತ ಹೇಳಾರ್ಕ ಒಮ್ಮೆ ಅವನಿಗೆ ಗುರ್ತಿಲ್ಲಾರ್ದಂಗೆ ಅವ್ನು ಎಣ್ಣೆ ಟಾಕೆ ಕಳೆನಾಶಕ ಶುರು ಹೋಗ್ಬಿಟ್ಟಾನ ಅವ ಬಾಜುಕಿನಲ್ದವ.
ಅವನೇ ಅವನ್ ಬಾಜುದವ.
ಇಲ್ಲಿ ಮಾಡ್ತಾ
ಹಾಂ, ಅವ ಪೂರ್ತಿ ಹೊಡೆದ್ಬಿಟ್ಟಾನ, ನಾಲ್ಕು ಎಕರೆ ಪೂರ್ತಿ ದ್ರಾಕ್ಷಿ ಹೋಗಿಬಿಡ್ತು.
ಹಿಂಗೆ ಆಗ್ತದೆ.
ನೋಡಿರಿ, ಸಮಾಜದಾಗ ಬದುಕ್ಲಕ್ಕ ಎಲ್ಲರಿಗೆ ಹಕ್ಕದ ಹೇಳ್ಬೇಕು. ಆಮೇಲೆ ಎಷ್ಟು ನಮ್ಮ ನಾಲೆಜ್ ಹೇಳ್ತಿ ಹೇಳ್ಕೋತೀವಿ ಅಷ್ಟು ನಮ್ಮ ನಾಲೆಜ್ ನಾವು ಏನಾಗ್ತದ, ನಾವು ಶಾಣೆ ಆಗ್ತೀವಿ. ಇದ್ರಾಗ ಯಾರ್ದು ಇದು ಇಲ್ಲರಿ. ಈಗ ನಾವು ನಾವು ಹೇಳಿಲ್ಲ ಅಂದ್ರೂ ಅವ್ರಿಗೆ ಗುರುತಾಗೋದೆ ಮುಂದೊಂದು ದಿವ್ಸ,
ಆತದ ಹಾಂ
ಗೊತ್ತಾಗ್ತದ್ರಿ, ಹೇಳೋರ್ ರಗಡ್ ಮಂದಿ ಇರ್ತಾರ್ರಿ.
ಹೌದಿಲ್ಲ?
ಮತ್ತೆ ಯಾರೇ ಹೇಳ್ತಾರ್ರಿ.
ಆಮೇಲೆ ಇಲ್ಲಿ ತನಕ ನಾವು ಅಗ್ರಿಕಲ್ಚರ್ದೊಳಗೆ ಎರಡು ನೂರ ಅರವತ್ತ್ಮೂರು ಸಂಶೋಧನೆ ಮಾಡಿದ್ದೀವಿ. ನಿಮಗೆ ಗುರ್ತದನ, ಅಗ್ರಿಕಲ್ಚರ್ನಾಗ ಕಡ್ಲಿ ಕುಡಿ ಚುಟು ಮಷಿನ್ ಮಾಡೀವಿ ನಾವು. ಕಡ್ಲಿದು ಕಡ್ಲಿ ಪಲ್ಯ ಕುಡಿ ಚುಟುದ್ರಿ
ಅದೇ ರೀ. ಹಾಂ
ಅದು. ಒಬ್ಬ ಮನುಷ್ಯ ಒಂದು ದಿವ್ಸಕ್ಕೆ ಒಂಬತ್ತು ಎಕರೆ ಕಡ್ಲಿ ಚುಟ್ಬೋದು ಒಬ್ಬನೇ ಒಬ್ಬನಿಂದ ಸೋಲಾರ್ ಮ್ಯಾಗಿಂದ.
ಹಾಂ ಹಾಂ.
ಒಂಬತ್ತು ಎಕರೆ ಕಡ್ಲಿ ಚುಟ್ಟಿದ್ರೆ ಪಲ್ಯ ಎಷ್ಟು ಗೊಳೆ ಹಾಕೋದು ಗೊತ್ತೇನು ರೀ? ಮೂರುನೂರ ಅರವತ್ತು ಕೆ ಜಿ ಪಲ್ಯ ಗೊಳೆ ಹಾಕದ್ರಿ ಒಂಬತ್ತು ಎಕರೆದಾಗ. ಮೂರುನೂರ ಅರವತ್ತು ಕೆ ಜಿ ಪಲ್ಯ ನೂರು ರೂಪಾಯಿ ಕೆ ಜಿ ಮಾರ್ತದ, ಮೂವತ್ತಾರು ಸಾವಿರ ರೂಪಾಯಿ ಆತು. ಬೆಳಗ್ಗೆ ಎಂಟು ತಾಸ್ನಾಗ ಮೂವತ್ತಾರು ಸಾವಿರ ರೂಪಾಯಿ ಯಾವ ರೈತ ದುಡಿತಾನೆ ಹೇಳ್ರಿ? ನಿಮ್ದು ಟ್ಯಾಕ್ಟ್ರ್ ತೊಗೊಂಡಿರ್ತೀರಿ ಆರು ಏಳು ಲಕ್ಷ ಕೊಟ್ಟು, ಒಂದೇ ದಿವ್ಸನಾಗ ಮೂವತ್ತಾರು ಸಾವಿರ ರೂಪಾಯಿ ದುಡ್ದಿದ್ದೈತೇನು? ನಮ್ಮಲ್ಲಿ ಅದು ರಿಸಲ್ಟ್ ಐತೆ, ಅದು ತೋರಿಸಿ ನಾವು ಮಾಡಿಕೊಟ್ಟಿವಿ ರೈತರಿಗೆಲ್ಲ.
ಈ ಕಡೆ ಅದು ಬೆಳೆನೂ ನಮಗೆ ಇದು ಆಯಿತು, ಬೆಳೆ ಒಡಿತು ಒಡತ ಆತದ
ಈಡು ಬತ್ತು.
ಅದೇ
ಅದು ಚೂಟಾದ್ರಿಂದ.
ಹ್ಞೂ
ಒಡೆದೇಶಿಂದ ಕಡ್ಲಿ ಪಲ್ಯ ನಾವು ಕಡೆದೇ ಒಡೆದೇಶಿಂದ
ಹಾಂ ಹಾಂ,
ಹಾಂ
ಕಡ್ಲಿ ಕಡಿತೇವೆ.
ಮಾರ್ಕೆಟ್ನು ನಮ್ಗೆ ಇದು ಅನುಕೂಲ ಆಯ್ತು.
ಮಾರ್ಕೆಟ್ನ ಆಯ್ತು, ಮನೆಗೆ ಊಟಕ್ಕೆ
ಹಾಂ ಅದಕ್ಕೆ ಆ ನಿಟ್ಟಿನಾಗ ಈಗ ನಿಮ್ಮ ಭಾಗದಾಗ ಏನಾದರೂ ಕೃಷಿ ಮಾಡ್ತಿದ್ರೆ, ಒಂದು ಮಾದರಿ ಕೃಷಿ ಮಾಡ್ಬೇಕನ್ನತ್ತಿದ್ರಂದ್ರೆ ಪ್ರತಿಯೊಬ್ಬರು ಒಂದೊಂದು ಒಂದೊಂದು ಎಕ್ಸ್ಪೆರಿಮೆಂಟ್ ಮಾಡಿ ಒಂದು ಮಾದರಿಯಾಗಿ ಮಾಡಿರಿ.
ಮಾಡ್ತಾರಲ್ಲ. ಮತ್ತು ಇದು ಮನ್ಯಾಗ
ಅದಕ್ಕೆ ನಮ್ಮ ಕಡೆಯಿಂದ, ನಮ್ಮ ಎನ್ ಜಿ ಒದಿಂದ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ನಿಮಗೆ ಗೈಡ್ಲೈನ್ಸ್ ಕೊಡ್ತೀವಿ.
ನಂಬಲ್ಲ ಇಲ್ಲ.
ಆಮೇಲೆ ಒಂದು ಸಕ್ಸಸ್ಫುಲ್ ಮಾಡಿ ತೋರ್ ತೋರಿಸ್ಬೇಕು ನೀವು ಸಕ್ಸಸ್ಫುಲ್.
ಈಗಿನ ವಾತಾವರಣಕ್ಕೆ ಸರ ನೀವು ಅಂದಂಗೆ ಮಾದರಿಯ ಕೃಷಿನೇ ಭಾಳ ಉತ್ತಮ ಅದ ರೀ.
ಹ್ಞೂ
ಯಾಕಂದ್ರೆ ಈ ರೋಗ ಅದು ಇದು ನೋಡ್ಬೇಕಾದ್ರೆ ಎಲ್ಲ ಪ್ರತಿಯೊಬ್ಬರು ಮನ್ಯಾಗ ಪ್ರತಿಯೊಬ್ಬರು ಯುವಕರಿಗೆ ಈಗ ಪ್ರತಿಯೊಂದು ರೋಗನೇ ಅವ ಕೆಮಿಕಲ್ ಯೂಸ್ ಮಾಡೋದ್ರಿಂದ, ರಾಸಾಯನಿಕ ಯೂಸ್ ಮಾಡೋದ್ರಿಂದ ಆಗ್ತವೆ.
ಹ್ಞೂ
ಇಂಥದ್ದು ಒಂದು ಬಂದ್ರೆ ನಾವು ಮಾಡಿದ್ರೆ ನೀವು ಹೇಳ್ದಂಗೆ ನಮಗಾಗಿ ಮೊದಲು ನಾವು ಮಾಡ್ಕೋಬೇಕು, ನಂತರ ಏನದ ಮತ್ತೊಬ್ರಿಗೆ ಏನದ ನಾವು ಮಾರ್ಕೆಟ್ ಮಾಡಿದ್ರೆ ನಾವು ಉಳಿತೇವೆ.
ಹ್ಞೂ ಹ್ಞೂ ಹೌದು,
ಅಂದ್ರೆ ನಮಗಾಗಿ ನಾವು ಏನು ಮಾಡಿದೇವೆ ಅನ್ನೋದು ನಮ್ಗೆ ಅದು ಮೇನ್ ಅರಿವು ಅರಿವು ಬೇಕು, ಅರಿವು ಬೇಕು.
ಅರ್ಥ ಗುರ್ತಾಗಬೇಕಲ್ಲ. ಈಗ ನೋಡಿರಿ, ಈಗ ಅದೇನೋ ಹತ್ತೀವಲ್ಲ, ಮೊದಲು ನಾವು ಒಂದು ಹುಡುಗ ಏನೋ ಬೆಲ್ಲ ತಿತ್ತಿದ್ನ, ಬಿಡಿಸ್ರಿ ಬೆಲ್ಲ ತಿನ್ನೋದತ್ತ ಹೇಳಿ ಒಬ್ಬ ಸ್ವಾಮೀಜಿ ಬಳಿ ಕರ್ಕೊಂಡು ಹೋದತ್ತ. ಒಂದು ವಾರ ಬಿಟ್ಟು ಬಾರವ ಬಿಡಿಸ್ತೀನಿ ಅಂತ. ಅವಾಗ ಮತ್ತೆ ಒಂದು ವಾರ ಬಿಟ್ಟು ಬರೋಣ, ಯಾಕೆ ನೀವು ಅವಾಗೆ ಹೇಳ್ಬೋದಾಗಿತ್ತಲ್ಲ ಬೆಲ್ಲ ತಿನ್ನೋದು ಬಿಡು ಅಂತ ಹೇಳೋಣ. ಅದಕ್ಕೆ ಮುಂಚೆ ಅವಾಗ ನಾನು ತಿತ್ತಿದ್ದೆ ಬೆಲ್ಲ ಅಂತ ತಂದ್ರತ್ತ ಅವ್ರು.
ಹೌದು.
ಹೌದಿಲ್ಲ ರೀ? ಅವಾಗ ನಾನು ಹೇಳಕ್ಕೆ ಹಾಕಿದ್ದಿಲ್ಲ, ಯಾಕಂದ್ರೆ ಅವಾಗ ಬೆಲ್ಲ ನಾನು ತಿತ್ತಿದ್ದೆ, ನಾ ಬಿಟ್ಟು ಅವ್ರಿಗೆ ಹೇಳ್ಬೇಕಲ್ಲ. ಅದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಉದಾಹರಣೆ ಕೊಟ್ಟೆ. ಅದಕ್ಕೆ ಮೊದಲು ನಾವು ನಮಗೋಸ್ಕರ ಏನು ಬೆಳಿಬೇಕು, ನಮಗೋಸ್ಕರ ಇದನ್ನು ಬೆಳೆದು ನಮ್ಮ ಆರೋಗ್ಯ ನಾವು ಚೆನ್ನಾಗಿದ್ದ ಮೇಲೆ ನಾವು ಮತ್ತೊಬ್ರಿಗೂ ಹೇಳೋಕೆ ಅನುಕೂಲ ಆಗ್ತದೆ.